ಮೊನ್ನೆ ಉತ್ತರ ಪ್ರದೇಶದಲ್ಲಿರೋ ಜೆಂಟ್ಸ್ ಟೈಲರ್ಗಳು ಮಹಿಳೆಯರ ಬಟ್ಟೆ ಅಳತೆ ತಗೋಬಾರ್ದು ಅಂತ ಯೋಗಿ ಆದಿತ್ಯನಾಥ್ ಸರ್ಕಾರ ರೂಲ್ಸ್ ತಂದಿದೆ ಅನ್ನೋ ಒಂದು ಪೋಸ್ಟ್ ನೋಡಿ ಇದೇನು ಕರ್ಮ ಗುರು ಅಂತ ಶಾಕ್ ಆಗಿತ್ತು. ಕತೆ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹುಡುಕ್ತಿರ್ಬೇಕಾದ್ರೆ ಇದು ಹಳೆ ಪೋಸ್ಟ್ ಅನ್ನೋದು ಗೊತ್ತಾಗಿತ್ತು. ಆದ್ರೆ ಹೀಗೆ ಹುಡುಕ್ತಿರ್ಬೇಕಾದ್ರೆ ಮಧ್ಯಪ್ರದೇಶದ ಒಂದು ಕೇಸ್ನ ನೋಡಿ ನಾವು ನಿಜಕ್ಕೂ ಬೆಚ್ಚಿ ಬಿದ್ದಿದ್ವಿ. ಅದರಲ್ಲೂ ಈ ಕೇಸ್ನ ಚಾರ್ಜ್ ಶೀಟ್ ಓದಿದ್ಮೇಲಂತೂ ನಿಜಕ್ಕೂ ಈ ಕೇಸ್ನ ನಿಮ್ಮ ಮುಂದೆ ಇಡಬೇಕು ಅಂತ ತೀರ್ಮಾನಿಸಿದ್ವಿ. ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಕ್ರೈಮ್ ಸ್ಟೋರಿ. ಈ ಕೇಸ್ನ ಆರೋಪಿ ಮೂವತ್ತು ತಿಂಗಳು ಜೈಲಲ್ಲಿದ್ರು ಕೋರ್ಟ್ ಆತನನ್ನ ನಿರ್ದೋಷಿ ಅಂತ ರಿಲೀಸ್ ಮಾಡಿತ್ತು. ಪೊಲೀಸರ ವಿಚಾರಣೆ ಬಗ್ಗೆ ಸ್ವತಃ ಕೋರ್ಟೆ ಅಸಮಾಧಾನ ಹೊರಹಾಕಿತ್ತು. ಡಿಜಿಪಿಗೆ ಬೆಂಡತ್ತಿದ್ದ ಜಡ್ಜ್ ಆರ್ಡರ್ ಕಾಪಿ ಕೈಗಿಟ್ಟು ಸಾಕ್ಷಿಗಳನ್ನ ಹೇಗೆ ಸಂಗ್ರಹಿಸಬೇಕು, ಹೇಗೆ ವಿಚಾರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಪಾಠ ಮಾಡಿದ್ರು. ಬೇರೆ ಪ್ರಕರಣಗಳಲ್ಲಾದ್ರೂ ಅಲರ್ಟ್ ಆಗಿದ್ದು ಕೆಲಸ ಮಾಡಿ ಅಂತ ವಾರ್ನಿಂಗ್ ಕೊಟ್ಟಿದ್ರು. ಆ ತೀರ್ಪು ಹೊರಬಿದ್ದ ಬಳಿಕ ಮೃತಳ ಕುಟುಂಬಸ್ಥರು ಆರೋಪಿಯ ಕುಟುಂಬದ ಮೇಲೆ ಕೋರ್ಟ್ ಹತ್ರನೇ ದಾಳಿ ಮಾಡಿತ್ತು. ಪೊಲೀಸರ ಕಣ್ಣೆದುರೇ ಆರೋಪಿಯನ್ನ ಹಿಡಿದು ಕೊಲೆ ಮಾಡೋಕ್ಕೂ ಪ್ರಯತ್ನ ಪಟ್ಟಿತ್ತು. ಆರೋಪಿ ರಿಲೀಸ್ ವೇಳೆ ಮೃತನ ಕುಟುಂಬದವರಷ್ಟೇ ಅಲ್ಲದೆ ಅಲ್ಲಿದ್ದ ಸಾರ್ವಜನಿಕರು ಸಹ ಹೋರಾಟದ ಹಾದಿ ಹಿಡಿದಿದ್ರು. ಇಷ್ಟಕ್ಕೂ ಏನಿದು ಸ್ಟೋರಿ, ಏನಿದು ಈ ಸಸ್ಪೆನ್ಸ್ ಥ್ರಿಲ್ಲರ್ ಕ್ರೈಮ್ ಕಹಾನಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಅದು ಎರಡ್ ಸಾವಿರದ ಹದಿನೇಳು ಜೂನ್ ತಿಂಗಳು. ಮಹೇಶ್ ಬೈರಾಗಿ ಎಂಬಾತನ ಪತ್ನಿ ಮೀನಾ ಬೈರಾಗಿ ಮಧ್ಯಪ್ರದೇಶದ ಇಂದೋರ್ನ ಮಿತ್ರಬಿಂದು ಅನ್ನೋ ಏರಿಯಾದಲ್ಲಿ ಸೀರೆ ಅಂಗಡಿಯೊಂದನ್ನ ಶುರು ಮಾಡಿದ್ಲು. ಅದೇ ಶಾಪಲ್ಲಿ ಮಹೇಶ್ ಲೇಡೀಸ್ ಟೈಲರ್ ಆಗಿದ್ದ. ಈ ಆಸಾಮಿ ಅದೆಷ್ಟು ಪರ್ಫೆಕ್ಟ್ ಆಗಿ ಬಟ್ಟೆ ಸ್ಟಿಚ್ ಮಾಡ್ತಿದ್ದ ಅಂದ್ರೆ ಲೇಡೀಸ್ ಇವನನ್ನ ಹುಡುಕೊಂಡು ದೂರದ ಊರುಗಳಿಂದ ಬರ್ತಿದ್ರು. ಇವನಿಗೆ ಎಷ್ಟರ ಮಟ್ಟಿಗೆ ಕಸ್ಟಮರ್ಸ್ ಬರ್ತಿದ್ರು ಅಂದ್ರೆ ಸೀರೆ ಸೆಂಟರ್ನಲ್ಲಿ ಜಾಗವೇ ಸಾಲ್ತಿರ್ಲಿಲ್ಲ. ಆಗ್ಲೇ ಅವನ ಸೀರೆ ಅಂಗಡಿ ಎದುರೇ ಇದ್ದ ಇನ್ನೊಂದು ಅಂಗಡಿಯನ್ನ ಬಾಡಿಗೆ ತಗೊಂಡು ಇನ್ನೊಂದು ಅಂಗಡಿಯನ್ನ ಶುರು ಮಾಡಿದ್ದ. ಬ್ಲೌಸ್, ಚೂಡಿದಾರ್ ಸೇರಿ ಲೇಡೀಸ್ ಹಾಕುವ ಎಲ್ಲಾ ರೀತಿಯ ಬಟ್ಟೆಗಳನ್ನ ಸ್ಟಿಚ್ ಮಾಡ್ತಿದ್ದ. ಮಹೇಶ್ ತನ್ನ ಶಾಪ್ನಲ್ಲಿ ಇಬ್ಬರು ಮಹಿಳೆಯರನ್ನು ಇಟ್ಕೊಂಡಿದ್ದ, ಆದ್ರೆ ಕೆಲಸಕ್ಕೆ. ಆದ್ರೆ ಇಲ್ಲಿ ಅಸಲಿ ವಿಷಯ ಏನಂದ್ರೆ ಬೈರಾಗಿ ಹೆಂಗಸರನ್ನ ನೋಡಿದ್ರೆ ಸಾಕು ಮನಸ್ಸಲ್ಲೇ ಅವರ ಜೊತೆ ಮಂಚವೇರ್ತಿದ್ದ. ಅಳತೆ ತಗೊಳ್ಳೋ ನೆಪದಲ್ಲಿ ಲೇಡೀಸ್ಗೆ ಎಲ್ಲಂದ್ರಲ್ಲಿ ಕೈ ಬಿಟ್ಟು ಕರದಲ್ಲೇ ಕಾಮಸುಖವನ್ನ ಅನುಭವಿಸ್ತಿದ್ದ. ಹೆಂಡತಿ ಎದುರಿಗೆ ಇದ್ರೆ ತನ್ನ ಬೇಳೆ ಬೇಯಿಸೋಕೆ ಆಗದೆ ಬೇರೊಂದು ಶಾಪ್ಗೆ ಶಿಫ್ಟ್ ಆಗಿದ್ದಿದ್ದು ಇಲ್ಲಿ ಅಸಲಿ ವಿಷಯವಾಗಿತ್ತು. ಈ ಕಾಮಪಿಶಾಚಿ ಬೈರಾಗಿ ಲೇಡೀಸ್ನ ನಗು ನಗುತ್ತಾ ಮಾತಾಡಿಸ್ಕೊಂಡೆ ಟೇಪಲ್ಲಿ ಅಳತೆ ಮಾಡ್ತಾ ಇವನ ಅಂಗಡಿಗೆ ಬರೋ ಲೇಡೀಸ್ನ ಲೈನಲ್ಲಿ ಇಡ್ತಿದ್ದ. ಮೈಂಡಲ್ಲಿ ಕೆಟ್ಟ ಆಲೋಚನೆಗಳಿದ್ರು ಕೆಲಸದಲ್ಲಿ ಮಾತ್ರ ಇವನು ತುಂಬಾನೇ ಪರ್ಫೆಕ್ಟ್ ಆಗಿದ್ದ. ಇದು ಇವನಿಗೆ ಪ್ಲಸ್ ಪಾಯಿಂಟ್ ಕೂಡ ಆಗಿತ್ತು. ಮೊದಲೇ ಕಿಟಕಿಗಳು, ಊರ್ಬಾಗ್ಲು ಅನ್ನೋ ಡಿಸ್ ಡಿಸೈನ್ ಬ್ಲೌಸ್ ಗಳನ್ನ ಹೊಲಿಸಿಕೊಳ್ತಿದ್ದ ಲೇಡೀಸು ಇವನ ಅಳತೆ ತಗೊಳ್ಳುವಾಗ ಎದೆ ಮುಟ್ಟಿದ್ರು ಸರಿ, ಸೊಂಟ ಚಿವುಟಿದ್ರು ಸರಿ, ಅವರು ಮಾತ್ರ ಅದಕ್ಕೆ ತಲೆನೇ ಕೆಡಿಸ್ಕೊಳ್ತಿರ್ಲಿಲ್ಲ. ಯಾಕಂದ್ರೆ ಲೇಡೀಸ್ ಡ್ರೆಸ್ ನ ಫಿಟ್ ಆಗಿ ಸ್ಕಿನ್ಗೆ ಅಂಟಿಕೊಳ್ಳುವಂತೆ ಸ್ಟಿಚ್ ಮಾಡೋದು ಇವನ ಟ್ಯಾಲೆಂಟ್ ಆಗಿತ್ತು. ಹೀಗಾಗಿ ಇವನು ಡ್ರೆಸ್ಗೆ ಅಳತೆ ತಗೊಳ್ಳೋ ನೆಪದಲ್ಲಿ ಎಲ್ಲೇ ಕೈ ಬಿಟ್ರು ಅದು ಅವನ ಪ್ರವೃತ್ತಿ ಅಂತ ಲೇಡೀಸ್ ಸೈಲೆಂಟ್ ಆಗ್ತಿದ್ರು.
ವೃತ್ತಿನೂ ಅದೇ, ಪ್ರವೃತ್ತಿನೂ ಅದೇ. ಏನ್ ಆನಂದವಾಗಿದ್ದೆ ಅಂತೀರಿ. ನಮ್ಮ ಅರ್ಧಾಂಗಿಗೆ ಅರ್ಧಂಬರ್ಧ ಮನ್ಸು.
ಈ ಮಹೇಶ ಅದೆಂತ ಕ್ರಿಮಿ ಅಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಬ್ಲೂ ಫಿಲಂ ವಿಡಿಯೋ ಮಾಡಿ ಅದನ್ನ ಸೇಲ್ ಮಾಡುವಾಗ ಪೊಲೀಸರ ಕೈಗೆ ತಗ್ಲಾಕೊಂಡಿದ್ದ. ಸರಿಯಾಗಿ ಒಂದು ವರ್ಷಕ್ಕೆ ಇವನೊಬ್ಬ ಕಾಮುಕ ಅನ್ನೋದನ್ನ ಸಾಬೀತು ಮಾಡಿದ್ರು. ಈ ಮೊದಲು ಅಂದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಇವನ ಬಳಿ ಟೈಲರಿಂಗ್ ಕಲಿಯೋಕೆ ಬಂದಿದ್ದ ಯುವತಿಯೊಬ್ಬಳು ನಾಪತ್ತೆಯಾಗಿದ್ಲು. ಮಹೇಶ್ ಮನೆಯಲ್ಲೇ ಇದ್ಕೊಂಡು ಟೈಲರಿಂಗ್ ಕಲಿತಿದ್ದ ಹತ್ತೊಂಬತ್ತು ವರ್ಷದ ಯುವತಿ ಅಡ್ರೆಸ್ ಇಲ್ದಂತೆ ನಾಪತ್ತೆಯಾಗಿದ್ಲು. ಪೊಲೀಸರು ಮಹೇಶ್ ಹಾಗೂ ಅವನ ಹೆಂಡತಿಯನ್ನ ವಿಚಾರಣೆ ಮಾಡಿದ್ರು. ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲ ಅಂತ ಕೈ ಚೆಲ್ಲಿದ್ರು. ಆ ಕೇಸ್ ಕೂಡ ಇವತ್ತಿಗೂ ಪೆಂಡಿಂಗ್ ನಲ್ಲೇ ಇದೆ.
ಹೀಗೆ ಕವಿತಾ ರೈನಾ ಅನ್ನೋ ಓರ್ವ ಬ್ಯೂಟಿ ಮಹೇಶನ ಹೆಂಡತಿಯ ಶಾಪಲ್ಲೇ ನಾಲ್ಕು ಡ್ರೆಸ್ಗಳನ್ನ ಖರೀದಿ ಮಾಡಿದ್ಲು. ಹೀಗೆ ಖರೀದಿ ಮಾಡಿದವಳು ಮಹೇಶನ ಹತ್ರನೇ ಸ್ಟಿಚ್ ಮಾಡಿಸಿಕೊಳ್ಳೋದಕ್ಕೆ ಬಂದಿದ್ಲು. ಆ ಲೇಡಿ ಹೇಳಿ ಕೇಳಿ ಆ ಏರಿಯಾದಲ್ಲೇ ಶ್ರೀಮಂತಳು. ಆಗ್ಲೇ ಮಹೇಶನ ಕಾಮದ ಕಣ್ಣು ಕವಿತಾ ಮೇಲೂ ಬಿದ್ದಿತ್ತು. ಕವಿತಾಳನ್ನ ಅಳತೆ ತಗೊಳ್ಳೋ ರೂಮ್ಗೆ ಕರ್ಕೊಂಡು ಹೋದೋನು ಮಾತಲ್ಲೇ ಅವಳನ್ನ ಮೋಡಿ ಮಾಡಿದ್ದ. ನೀವು ನೋಡೋಕೆ ಕ್ಯೂಟ್ ಆಗಿದ್ದೀರಾ, ನಿಮ್ಮ ಫಿಗರ್ ಫಿಟ್ನೆಸ್ ಸಖತ್ತಾಗಿದೆ, ಕುರ್ತಾ ಈ ಭಾಗದಲ್ಲಿ ಟೈಟ್ ಇದ್ರೆ ಚೆನ್ನಾಗಿರುತ್ತೆ, ಇಲ್ಲಿ ಲೂಸ್ ಆಗಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಕವಿತಾಗೆ ಕೈ ಬಿಟ್ಟಿದ್ದ. ಹೀಗೆ ತನ್ನ ವೃತ್ತಿ ಜೊತೆ ತನ್ನ ಮನಸ್ಸಲ್ಲಿದ್ದ ಕಾಮತೃಷೆಯನ್ನು ಕೈ ಮೂಲಕವೇ ಮಹೇಶ ತೀರಿಸಿಕೊಳ್ತಿದ್ದ. ಬಳಿಕ ಕವಿತಾಗೆ ಪರ್ಫೆಕ್ಟ್ ಆಗಿ ಡ್ರೆಸ್ ನ ಸ್ಟಿಚ್ ಮಾಡಿಕೊಟ್ಟಿದ್ದ. ಇದು ಇವರಿಬ್ಬರ ನಡುವಿನ ಬಾಂಧವ್ಯಕ್ಕೆ ಬಿರ್ಲಾ ಸಿಮೆಂಟ್ ತರ ವರ್ಕೌಟ್ ಆಗಿತ್ತು. ಇದಾದ ಕೆಲ ದಿನಗಳ ಬಳಿಕ ಮತ್ತೆ ಒಂದಷ್ಟು ಡ್ರೆಸ್ ನ ಪರ್ಚೇಸ್ ಮಾಡಿದ್ದ ಕವಿತಾ ಮತ್ತೆ ಮಹೇಶನ ಶಾಪ್ಗೆ ಎಂಟ್ರಿ ಕೊಟ್ಟಿದ್ಲು. ಅದೇನೋ ಗೊತ್ತಿಲ್ಲ, ಈ ದುಡ್ಡಿರೋರು ಬಟ್ಟೆಗಳನ್ನ ಲಾಟ್ಗಟ್ಲೆ ತಗೊಂಡ್ರು ಮೈ ಕಾಣೋ ಥರನೇ ಬಟ್ಟೆ ಹಾಕೊಂಡು ಓಡಾಡ್ತಾರೆ. ಇದು ದುಡ್ಡಿರೋರ ತೆವಲು ಬಿಡಿ. ಇನ್ನು ಪ್ರತಿ ತಿಂಗಳು ಒಂದು ಬ್ಲೌಸ್, ಚೂಡಿದಾರ್, ಕುರ್ತಾ ಸ್ಟಿಚ್ ಮಾಡಿಸ್ತಿದ್ಲು ಕವಿತಾ. ಹೀಗೆ ಸ್ಟಿಚ್ ಮಾಡಿಸುವಾಗ್ಲೆಲ್ಲ ಮಹೇಶನ ಹತ್ರನೇ ಕವಿತಾ ಬಟ್ಟೆ ಹೊಲಿಸ್ತಿದ್ಲು. ಮಹೇಶ ಕೂಡ ಡ್ರೆಸ್ ನಪ ಇಟ್ಕೊಂಡು ಕವಿತಾಗೆ ಫೋನ್ ಮಾಡಿ ಗಂಟೆಗಟ್ಟಲೆ ಮಾತಾಡ್ತಿದ್ದ. ಹೇಗಾದ್ರೂ ಮಾಡಿ ಇವಳನ್ನ ಲೈನ್ನಲ್ಲಿಡ್ಬೇಕು ಅಂತ ಏನೆಲ್ಲ ಸರ್ಕಸ್ ಮಾಡಿದ್ದ. ಕೊನೆಗೂ ನಾನು ಕೇಳಿದ್ರೆ ಕವಿತಾ ಮಂಚಕ್ಕೆ ಬಂದೇ ಬರ್ತಾಳೆ ಅನ್ನೋ ನಿರ್ಧಾರಕ್ಕೂ ಬಂದಿದ್ದ ಈ ಟೇಪೇಶ. ಅದು ಎರಡ್ ಸಾವಿರದ ಹದಿನೇಳು ಆಗಸ್ಟ್ ಇಪ್ಪತ್ನಾಲ್ಕು. ಕವಿತಾ ತನ್ನ ಮಗನನ್ನ ಟ್ಯೂಷನ್ ನಿಂದ ಕರ್ಕೊಂಡು ಬರೋಕೆ ಸಂಜೆ ಏಳು ಗಂಟೆ ಸುಮಾರಿಗೆ ತನ್ನ ಸ್ಕೂಟಿಯಲ್ಲಿ ಮನೆಯಿಂದ ಹೊರಟಿದ್ಲು. ಸಡನ್ ಆಗಿ ತನ್ನ ಡ್ರೆಸ್ ನೆನಪಾಗಿ ಮಹೇಶನ ಶಾಪ್ ಹತ್ರ ಬಂದಿದ್ಲು. ಸಂಜೆ ಆಗಿದ್ದ ಕಾರಣ ಶಾಪ್ನಲ್ಲಿ ಕೆಲಸ ಮಾಡ್ತಿದ್ದ ಇಬ್ಬರು ಮಹಿಳೆಯರು ಕೆಲಸ ಮುಗಿಸಿ ಮನೆಗೆ ಹೋಗಿದ್ರು. ಶಾಪ್ನಲ್ಲಿ ಮಹೇಶ ಒಬ್ಬನೇ ಇದ್ದ. ಕವಿತಾ ನನ್ನ ಡ್ರೆಸ್ ರೆಡಿ ಆಯ್ತಾ ಅಂತ ಶಾಪ್ಗೆ ಎಂಟ್ರಿ ಕೊಟ್ಟಿದ್ಲು. ಆಗ ಮಹೇಶ, ಆಗಿದೆ, ತುಂಬಾ ಟೈಮ್ ತಗೊಂಡು ನೀಟಾಗಿ ಸ್ಟಿಚ್ ಮಾಡಿದೀನಿ, ನೀವು ಹಾಕೊಂಡ್ರೆ ಕಳೆದೋಗೋದು ಗ್ಯಾರಂಟಿ, ಆದ್ರೆ ಆ ಡ್ರೆಸ್ ಶಾಪ್ನಲ್ಲಿಲ್ಲ, ಇಲ್ಲೇ ಹತ್ತಿರದಲ್ಲಿರೋ ನನ್ನ ಫ್ಲಾಟ್ನಲ್ಲಿದೆ ಅಂತ ಹೇಳಿದ್ದ. ಹೀಗೆ ಹೇಳಿ ಹೊರಗೆ ಬಂದು ಬೈಕ್ ಹತ್ತಿದೋನೆ ನನ್ನ ಜೊತೆ ಬನ್ನಿ, ಏನಾದ್ರೂ ಆಲ್ಟ್ರೇಷನ್ ಇದ್ರೆ ಅಲ್ಲೇ ಮಾಡಿಸಿಕೊಡ್ತೀನಿ ಅಂತ ಪುಸಲಾಯಿಸಿ ಕವಿತಾನು ಅವನ ಜೊತೆ ಕರ್ಕೊಂಡು ಹೋಗಿದ್ದ. ಇದನ್ನ ನಿಜ ಅಂತ ನಂಬಿದ್ದ ಕವಿತಾ ತನ್ನ ಸ್ಕೂಟಿಯಲ್ಲಿ ಮಹೇಶ್ನ ಫಾಲೋ ಮಾಡಿದ್ಲು. ತನ್ನ ಮನೆಗೆ ಬಂದ ತಕ್ಷಣ ಮಹೇಶ ಕವಿತಾ ಡ್ರೆಸ್ನ ತಂದು ಕೊಟ್ಟಿದ್ದ. ಆ ಡ್ರೆಸ್ನ ಮಹೇಶ ಅದೆಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ದ ಅಂದ್ರೆ ಕವಿತಾ ಮೈಮೇಲಿನ ಬಟ್ಟೆ ಇಟ್ಟು ಸೂಜಿಯಿಂದ ನೀಟಾಗಿ ಹೊಲಿದಿದ್ದಾನೇನೋ ಅನ್ನೋ ರೇಂಜ್ಗೆ ಆ ಡ್ರೆಸ್ನ ಮಹೇಶ ಶ್ರದ್ಧೆಯಿಂದ ಹೊಲೆದಿದ್ದ. ಆ ಡ್ರೆಸ್ ನೋಡಿದ್ದ ಕವಿತಾ ಅಲ್ಲೇ ಕುಣಿದಾಡ್ಬಿಟ್ಟಿದ್ಲು. ಆಗ್ಲೇ ಮಹೇಶ ಬೇಕಿದ್ರೆ ಟ್ರಯಲ್ ಹಾಕೊಂಡು ನೋಡಿ ಅಂತ ಹೇಳಿದ್ದ. ಕವಿತಾ ನಾನು ರೂಮ್ಗೆ ಹೋಗಿ ಹಾಕೊಂಡು ನೋಡ್ತೀನಿ ಅಂತ ಒಳಗೆ ಹೋಗಿದ್ಲು. ಇನ್ನೇನು ರೂಮ್ನ ಲಾಕ್ ಮಾಡ್ಕೋಬೇಕು ಅನ್ಕೊಳ್ಳೋವಷ್ಟರಲ್ಲಿ ಹಿಂದೆಯಿಂದ ಬಂದ ಮಹೇಶ ರೂಮ್ ಡೋರ್ನ ಲಾಕ್ ಮಾಡಿದ್ದ. ಹೀಗೆ ಡೋರ್ನ ಲಾಕ್ ಮಾಡಿದವನು ನನ್ನ ಮುಂದೆನೆ ಡ್ರೆಸ್ ಹಾಕೊಂಡು ತೋರಿಸು ಅಂತ ಕವಿತಾನ ಕೇಳಿದ. ಮಹೇಶನ ಮಾತು ಕೇಳ್ತಿದ್ದಂತೆ ಕವಿತಾಗೆ ಶಾಕ್ ಹೊಡೆದಂತಾಗಿತ್ತು. ಅಲ್ಲಿವರೆಗೂ ಮಹೇಶನಲ್ಲಿದ್ದ ಲೇಡೀಸ್ ಟೈಲರ್ನ ನೋಡಿದ್ದ ಕವಿತಾ ಅವನಲ್ಲಿದ್ದ ಕಾಮುಕನನ್ನು ಆಗ್ಲೇ ನೋಡಿ ಬೆಚ್ಚಿ ಬಿದ್ದಿದ್ಲು. ಮಹೇಶನ ಮಾತಿಗೆ ಪಿತ್ತ ನೆತ್ತಿಗೇರಿ ಕವಿತಾ ಚಪ್ಪಲಿಯನ್ನ ಕೈಗೆತ್ತಿಕೊಂಡಿದ್ಲು. ಆಗ ಮಹೇಶ, ನೀನಂದ್ರೆ ನನಗಿಷ್ಟ, ನೀನು ನನಗೆ ಬೇಕು, ಅದಕ್ಕೆ ಇಲ್ಲಿಗೆ ಕರ್ಕೊಂಡು ಬಂದೆ ಅಂತ ಕವಿತಾ ಮುಂದೆ ತನ್ನ ಕಾಮ ನಿವೇದನೆಯನ್ನ ಇಟ್ಟಿದ್ದ. ನಾವಿಬ್ರು ಎಂಜಾಯ್ ಮಾಡೋಣ, ಇಲ್ಲಿ ಯಾರು ಬರೋದಿಲ್ಲ, ಯಾರಿಗೂ ನಮ್ಮ ಬಗ್ಗೆ ಗೊತ್ತಾಗೋದಿಲ್ಲ ಅಂತ ಕವಿತಾಳನ್ನ ಮಂಚಕ್ಕೆ ಕರೆದಿದ್ದ. ಇದನ್ನೆಲ್ಲ ಕೇಳಿದ್ದ ಕವಿತಾ ಇವನನ್ನ ಜೋರಾಗಿ ತಳ್ಳಿ ಹೊರಗೆ ಓಡೋದಕ್ಕೆ ಶುರು ಮಾಡಿದ್ಲು. ಆದ್ರೆ ಕಾಮುಕ ರಾಕ್ಷಸ ಕವಿತಾಳನ್ನ ಮಂಚದ ಮೇಲೆ ಕೆಡವಿ ಅತ್ಯಾಚಾರ ಮಾಡೋಕೆ ಟ್ರೈ ಮಾಡಿದ್ದ. ಎಷ್ಟೇ ಪ್ರಯತ್ನ ಪಟ್ಟರು ಕವಿತಾ ಮಾತ್ರ ಅದಕ್ಕೆ ಒಪ್ಪಿಕೊಳ್ಳದೆ ಇದ್ದಾಗ ರೂಮ್ನಲ್ಲಿ ಇದ್ದ ಕಬ್ಬಿಣದ ರಾಡ್ನಿಂದ ಜೋರಾಗಿ ಕವಿತಾ ತಲೆಗೆ ಹೊಡೆದಿದ್ದ. ಇವನ ಏಟಿಗೆ ಕವಿತಾ ನಿಂತಲ್ಲೇ ನೀರಾಗಿ ಹೋದ್ಲು. ನೋಡ ನೋಡ್ತಿದ್ದಂತೆ ಕವಿತಾ ಪ್ರಾಣ ಇಹಲೋಕ ತ್ಯಜಿಸಿತ್ತು. ಕವಿತಾ ಬದುಕಿದ್ದಾಗ ಸಿಗದ ಸುಖವನ್ನ ಅವಳು ಸತ್ತ ನಂತರ ಅನುಭವಿಸಿದ್ದ. ಮೃತದೇಹದ ಮೇಲೆ ಎರಡೆರಡು ಬಾರಿ ಅತ್ಯಾಚಾರ ಮಾಡಿದ್ದ ಮಹೇಶ ತನ್ನ ಕಾಮವಾಂಛೆಯನ್ನ ತೀರಿಸಿಕೊಂಡಿದ್ದ.
ಬಳಿಕ ಕವಿತಾ ಬಾಡಿನ ಬಾತ್ರೂಮ್ಗೆ ಎಳ್ಕೊಂಡು ಹೋಗಿ ಆರು ಪೀಸ್ ಮಾಡಿ ಮೂಟೆ ಕಟ್ಟಿದ್ದ. ಹೀಗೆ ಕವಿತಾನ ತುಂಡು ತುಂಡು ಮಾಡಿ ತೀನ್ ಎಮಲಿಸ್ ಎಂಬ ನಿರ್ಜನ ಪ್ರದೇಶದ ಪಾಳು ಬಾವಿಯೊಂದಕ್ಕೆ ಎಸೆದಿದ್ದ. ಕವಿತಾ ಸ್ಕೂಟಿನ ನಗರದ ಹೊರವಲಯದ ರಸ್ತೆಯೊಂದರಲ್ಲಿ ಬಿಟ್ಟು ಬಂದಿದ್ದ. ಕವಿತಾ ಕೊಟ್ಟಿದ್ದ ಎಲ್ಲ ಬಟ್ಟೆಯನ್ನು ಸುಟ್ಟು ಟಾಯ್ಲೆಟ್ಗೆ ಹಾಕಿ ಫ್ಲಶ್ ಮಾಡಿದ್ದ. ಹತ್ಯೆಗೆ ಅಂತ ಬಳಸಿದ್ದ ರಾಡ್, ಮೃತದೇಹವನ್ನ ಕತ್ತರಿಸಿದ್ದ ಕತ್ತಿಯನ್ನ ಕೆರೆಯೊಂದರಲ್ಲಿ ಎಸೆದು ಬಂದಿದ್ದ. ಹೀಗೆ ಕೊಲೆ ಮಾಡಿ ತನಗೇನು ಗೊತ್ತಿಲ್ಲ, ತಾನೇನು ಮಾಡೇ ಇಲ್ಲ, ನಾನೊಬ್ಬ ಸಾಚ, ಹೊಲ್ಕೊಡ್ತೀನಿ ಕಾಚ ಅಂತ ಅಂಗಡಿಯಲ್ಲಿ ಕೂತು ಬಿಟ್ಟಿದ್ದ ಮಹೇಶ. ಹೀಗೆ ಕೊಲೆ ಮಾಡಿದ ಮಾರನೇ ದಿನವೇ ತನ್ನ ಟೈಲರ್ ಶಾಪ್ನ ಕ್ಲೋಸ್ ಮಾಡಿ ಮತ್ತೆ ತನ್ನ ಹೆಂಡತಿಯ ಸೀರೆ ಶಾಪ್ನಲ್ಲಿ ಟೈಲರಿಂಗ್ ಕೆಲಸವನ್ನ ಶುರು ಮಾಡಿದ್ದ. ಇತ್ತ ಕವಿತಾ ಕಾಣದೆ ಕಂಗೆಟ್ಟಿದ್ದ ಗಂಡ ಹಾಗೂ ಕುಟುಂಬಸ್ಥರು ಪೊಲೀಸ್ ಸ್ಟೇಷನ್ ನಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ರು. ಪೊಲೀಸರು ಕವಿತಾಳ ಫೋನ್ ಕಾಲ್ ಲಿಸ್ಟ್ ನ ಜಾಲಾಡಿದ್ರು. ಎಷ್ಟೇ ತನಿಖೆ ಮಾಡಿದ್ರು ಕಾಕಿಗೆ ಕವಿತಾಳ ಸಣ್ಣ ಸುಳಿವು ಸಿಕ್ಕಿರ್ಲಿಲ್ಲ. ಹೀಗೆ ಪೊಲೀಸರು ಕೂಲಂಕುಷವಾಗಿ ತನಿಖೆ ನಡೆಸುತ್ತಿದ್ದಾಗ ಸಿಸಿ ಕ್ಯಾಮೆರಾ ದೃಶ್ಯಾವಳಿ ಸಿಕ್ಕಿತ್ತು. ಟೈಲರ್ ಮಹೇಶನ ಬೈಕ್ ಹಿಂದೆ ಕವಿತಾ ಸ್ಕೂಟಿಯಲ್ಲಿ ಫಾಲೋ ಮಾಡ್ಕೊಂಡು ಹೋಗ್ತಿರೋ ವಿಡಿಯೋ ಅದಾಗಿತ್ತು. ಅದ್ಯಾರು ಅನ್ನೋದು ಪೊಲೀಸರು ವಿಚಾರಣೆ ಮಾಡಿದಾಗ ಅದು ಈ ಏರಿಯಾಗೆ ಫೇಮಸ್ ಆಗಿರೋ ಟೈಲರ್ ಮಹೇಶ ಅನ್ನೋದು ಗೊತ್ತಾಗಿತ್ತು. ಕಾಲ್ ಲಿಸ್ಟ್ ನಲ್ಲೂ ಮಹೇಶ ಹಾಗೂ ಕವಿತಾ ಹಲವು ಬಾರಿ ಮಾತನಾಡಿರೋದನ್ನ ಪೊಲೀಸರು ಪತ್ತೆ ಹಚ್ಚಿದ್ರು. ಅಲ್ಲದೆ ತನ್ನ ಹೊಸ ಬಟ್ಟೆಯನ್ನು ಹೊಲೆಯಲು ಕವಿತಾ ಮಹೇಶನಿಗೆ ಕೊಟ್ಟಿದ್ಲು ಅಂತ ಕವಿತಾ ಕುಟುಂಬಸ್ಥರು ಪೊಲೀಸರಿಗೆ ಮಾಹಿತಿ ನೀಡಿದ್ರು. ಹೀಗೆ ಅನುಮಾನ ಬರ್ತಿದ್ದಂತೆ ಪೊಲೀಸರು ಮಹೇಶನನ್ನ ಅರೆಸ್ಟ್ ಮಾಡಿದ್ರು. ಲಾಕಪ್ಗೆ ಹಾಕಿ ಕವಿತಾ ಬಗ್ಗೆ ಪ್ರಶ್ನೆ ಮಾಡಿದ್ರು. ಆದ್ರೆ ಮೊದಲೇ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇದ್ದ ಈ ಕ್ರಿಮಿ ನನಗೇನು ಗೊತ್ತಿಲ್ಲ ಅಂತ ನಾಟಕ ಮಾಡಿದ್ದ. ಆದ್ರೆ ತಮ್ಮ ಸ್ಟೈಲಲ್ಲಿ ಪೊಲೀಸರು ಲಾಠಿ ರುಚಿ ತೋರಿಸ್ತಿದ್ದಂತೆ ಕೊಲೆ ರಹಸ್ಯ ಬಾಯ್ಬಿಟ್ಟಿದ್ದ. ಜೊತೆಗೆ ಇವನ ಮನೆಯಲ್ಲಿ ಇನ್ನೋರ್ವ ಯುವತಿ ನಾಪತ್ತೆಯಾಗಿರೋ ಕೇಸ್ ಪೆಂಡಿಂಗ್ ನಲ್ಲಿರೋದು ಸಹ ಪೊಲೀಸರಿಗೆ ಗೊತ್ತಾಗಿತ್ತು. ನೀಲಿ ಚಿತ್ರದ ಸಿಡಿ ಮಾಡ್ತಿದ್ದ ಆಸಾಮಿಯು ಇವನೇ ಅನ್ನೋ ವಿಷಯನೂ ಬಯಲಾಗಿತ್ತು. ಆಗ್ಲೇ ಈ ಕಾಮಿಯ ವಾಟ್ಸ್ಆಪ್ ನಲ್ಲಿ ಕೆಲವು ಮಹಿಳೆಯರ ಜೊತೆ ಸೆಕ್ಸ್ ಚಾಟ್ ಮಾಡ್ತಿರೋದನ್ನು ಪೊಲೀಸರು ಪತ್ತೆ ಹಚ್ಚಿದ್ರು. ಹೀಗೆ ಎರಡು ಮೂರು ದಿನಗಳ ವಿಚಾರಣೆ ಬಳಿಕ ಪೊಲೀಸರು ಕವಿತಾಳ ಮೃತದೇಹವನ್ನ ರಿಕವರಿ ಮಾಡಿದ್ರು. ಆದ್ರೆ ಪಾಳು ಬಿದ್ದ ಬಾವಿಗೆ ಮೃತದೇಹ ಎಸೆದಿದ್ದು ಯಾರು ಅನ್ನೋದಕ್ಕೆ ಸಾಕ್ಷಿಗಳೇ ಇಲ್ಲದಂತಾಗಿತ್ತು. ಸ್ಟೇಷನ್ ಅಲ್ಲಿ ಖಾಕಿ ಕೊಡ್ತಿದ್ದ ಏಟಿಗೆ ಮಹೇಶ ಒಂದೊಂದೇ ಸತ್ಯವನ್ನ ಬಾಯ್ಬಿಡ್ತಿದ್ದ. ಮಹೇಶ ಹೇಳಿದ ಸತ್ಯವನ್ನ ತನಿಖಾ ತಂಡ ಮೀಡಿಯಾ ಮುಂದೆ ಬಯಲು ಮಾಡಿತ್ತು. ಆಗ ಮೀಡಿಯಾಗಳು ಹಿಂದೆ ಗೂಟ ಮುಂದೆ ಸ್ಫೋಟ ಅಂತ ಬ್ರೇಕಿಂಗ್ ನ್ಯೂಸ್ ನ ಹಾಕೊಂಡು ಮಜಾ ಮಾಡ್ತಿದ್ವು. ಇದೇ ಪ್ರಕರಣ ಇಂದೋರ್ನ ಬೆಚ್ಚಿ ಬೀಳಿಸುವಂತೆ ಮಾಡಿತ್ತು. ಆದ್ರೆ ಮಹೇಶನ ಪತ್ನಿ ಮೀನಾ ನನ್ನ ಗಂಡನನ್ನ ಜೈಲಿನಲ್ಲಿ ಹೊಡೆದು ಕೊಲೆ ಬಗ್ಗೆ ತಪ್ಪೊಪ್ಪಿಕೊಳ್ಳುವಂತೆ ಮಾಡಿದ್ದಾರೆ ಅಂತ ಆರೋಪಿಸಿ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಕೊಟ್ಟಿದ್ಲು. ಕೊನೆಗೆ ಪೊಲೀಸರ ಮುಂದೆ ಕೊಲೆ ರಹಸ್ಯ ಬಾಯ್ಬಿಟ್ಟಿದ್ದ ಮಹೇಶ್ ಬೈರಾಗಿ ಕೋರ್ಟ್ನಲ್ಲಿ ಉಲ್ಟಾ ಹೊಡೆದಿದ್ದ. ಒಳ್ಳೆ ಲಾಯರ್ನ ಹಿಡಿದು ಕೊಲೆ ಮಾಡಿಲ್ಲ ಅಂತ ಕೋರ್ಟ್ನಲ್ಲಿ ಹೇಳಿದ್ದ. ಲಾಯರ್ ಕೂಡ ಪೊಲೀಸರು ಹೊಡೆದು ಬಡಿದು ಮಾಡದ ಕೊಲೆಯನ್ನ ಮಾಡಿದ್ದೀನಿ ಅಂತ ಮಹೇಶನ ಬಾಯಿಂದ ಬಲವಂತವಾಗಿ ಹೇಳಿಸಿದ್ದಾರೆ ಅಂತ ವಾದ ಮಾಡಿದ್ದ. ತನಿಖಾ ತಂಡ ಮಹೇಶನ ವಾಟ್ಸ್ಆಪ್ ಕಾಮಪುರಾಣವನ್ನ ಜಡ್ಜ್ ಮುಂದೆ ತೆರೆದಿಟ್ಟಿತ್ತು. ಆದ್ರೆ ಕಿಲಾಡಿ ಬೈರಾಗಿ ಅದು ನನ್ನ ಪರ್ಸನಲ್, ಅವರಿಗೆ ಇಷ್ಟವಿದ್ದೆ ಚಾಟ್ ಮಾಡಿದ್ದಾರೆ, ನಾನು ಯಾರನ್ನು ಬಲವಂತ ಮಾಡಿಲ್ಲ, ಅವರೇ ಚಾಟ್ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಗಳನ್ನ ಕೊಟ್ಟಿದ್ದ. ಇನ್ನು ಸಿಸಿಟಿವಿ ದೃಶ್ಯಾವಳಿ ಎದುರು ಪೊಲೀಸರು ಕೇಸ್ನ ಸಾಲ್ವ್ ಮಾಡೋದ್ರಲ್ಲಿ ಫೇಲ್ ಆಗಿದ್ರು. ನಾನು ಬೈಕ್ನಲ್ಲಿ ಮುಂದೆ ಹೋಗ್ಬೇಕಾದ್ರೆ ಆಕೆ ಹಿಂದೆ ಬಂದ್ರೆ ನಾನೇನ್ ಮಾಡ್ಲಿ, ನನ್ನ ಹಿಂದೆ ಇನ್ನೂ ಸಾಕಷ್ಟು ಗಾಡಿಗಳು ಬಂದಿದ್ದಾವೆ, ಅಲ್ಲದೆ ನನ್ನ ಮುಂದೆ ತುಂಬಾ ಜನ ಹೋಗಿದ್ದು ಅವರನ್ನ ಯಾಕೆ ಪ್ರಶ್ನೆ ಮಾಡಿಲ್ಲ ಅಂತ ಮಹೇಶನ ಪರ ಲಾಯರ್ ಲಾ ಪಾಯಿಂಟ್ ಹಾಕಿ ಸಾಕ್ಷ್ಯಾಧಾರಗಳನ್ನ ತಲೆ ಕೆಳಗಾಗಿಸಿದ್ದ. ಹೀಗೆ ಪೊಲೀಸರು ಕವಿತಾ ಕೊಲೆ ಕೇಸಲ್ಲಿ ಒಂದೇ ಒಂದು ಬಲವಾದ ಸಾಕ್ಷಿಯನ್ನ ಸಂಗ್ರಹಿಸಿ ಕೋರ್ಟ್ ಮುಂದೆ ಇಡೋದ್ರಲ್ಲಿ ಫೇಲ್ ಆಗಿದ್ರು. ಯಾವುದೇ ಸಾಕ್ಷಿಗಳು ಇಲ್ಲದ ಕಾರಣ ಜಡ್ಜ್ ಪೊಲೀಸರನ್ನ ತರಾಟೆಗೆ ತಗೊಂಡಿದ್ರು. ಈ ಕೇಸ್ನಲ್ಲಿ ಎಷ್ಟೊಂದು ಲೂಪ್ ಹೋಲ್ಸ್ ಇದಾವೆ, ನೀವು ಕೊಲೆ ಕೇಸ್ನ ವಿಚಾರಣೆ ಮಾಡೋದಿರ್ಲಿ, ಸಾಕ್ಷಿಗಳನ್ನ ಹೇಗೆ ಸಂಗ್ರಹಿಸಬೇಕು ಅಂತ ಮತ್ತೆ ಟ್ರೈನಿಂಗ್ ತಗೊಂಡು ಕೆಲಸಕ್ಕೆ ಬನ್ನಿ ಅಂತ ಪೊಲೀಸರನ್ನ ಜಡ್ಜ್ ಬೆಂಡೆತ್ತಿದ್ರು. ಕವಿತಾ ಕೇಸ್ನ ಅದೆಷ್ಟು ಹಾಳು ಮಾಡಿದ್ದೀರಾ ನೋಡಿ ಅಂತ ಡಿಜಿಪಿಗೂ ಆರ್ಡರ್ ಕಾಪಿಯನ್ನ ಕಳಿಸಿದ್ರು. ಅಷ್ಟೇ ಅಲ್ಲದೆ ಮೂವತ್ತು ತಿಂಗಳಿಂದ ಬೇಲ್ ಸಿಗದೆ ಜೈಲಿನಲ್ಲಿ ನರಳಾಡ್ತಿದ್ದ ಮಹೇಶ ನಿರಪರಾಧಿ ಅಂತ ರಿಲೀಸ್ ಮಾಡಲಾಯಿತು. ಈ ತೀರ್ಪು ಕೇಳ್ತಿದ್ದಂತೆ ಕವಿತಾ ಸಂಬಂಧಿಗಳು, ಪೋಷಕರು ಹೌಹಾರಿದ್ರು. ಮಹೇಶನ ಪತ್ನಿ ಹಾಗೂ ಮಕ್ಕಳ ಮೇಲೆ ದಾಳಿಗೂ ಯತ್ನಿಸಿದ್ರು. ಮಹೇಶನ ಪತ್ನಿ ನಮಗೆ ಇಷ್ಟು ವರ್ಷ ಆದ್ಮೇಲೆ ನ್ಯಾಯ ಸಿಕ್ತು ಅಂತ ಖುಷಿ ಪಟ್ರೆ, ಕವಿತಾಗೆ ನ್ಯಾಯ ಕೊಡ್ಸೇ ಕೊಡಿಸ್ತೀವಿ ಅಂತ ಅವಳ ಪೋಷಕರು ಹೈಕೋರ್ಟ್ ಮೆಟ್ಟಿಲೇರಿದ್ರು. ಇನ್ನು ಈ ಪ್ರಕರಣ ಇವತ್ತಿಗೂ ವಿಚಾರಣೆ ಹಂತದಲ್ಲೇ ಇದ್ದು, ಮೃತ ಕವಿತಾಳ ಆತ್ಮಕ್ಕೆ ಅದು ಯಾವಾಗ ಶಾಂತಿ ಸಿಗುತ್ತೋ ಕಾದು ನೋಡಬೇಕಿದೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಹಾಗೆ ನಮ್ಮ Whatsapp Channel ನು ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.